ಡೈಲಿ ಲೈಫಲ್ಲಿ ನಡೆಯುವಂಥ ಕೆಲಸಗಳಿಗೆ ನಾನಿವತ್ತು ಟಿಪ್ಸ್ ಕೊಡ್ತಾ ಇದ್ದೀನಿ. ಆಯಿಲ್ ಪಾಕೆಟ್ ಏನಾದರೂ ತಂದಾಗ, ಪಾಕೆಟ್ ತಂದಾಗ ಅದರಲ್ಲಿರೋ ಆಯಿಲೆಲ್ಲ ಬಗ್ಸ್ತೀವಿ, ಆದರೂ ಅದರಲ್ಲಿ ಸ್ವಲ್ಪ ಆಯಿಲ್ ಇದ್ದೇ ಇರುತ್ತೆ. ಒಂದು ಡ್ರಾಪ್ ಕೂಡ ಆಯಿಲ್ ವೇಸ್ಟ್ ಆಗದಿರೋ ಯಾವ ರೀತಿ ನೀವು ಯೂಸ್ ಮಾಡ್ಬೋದು ಅಂತ ನಿಮಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ನಾನು ಮೂರು ಪಾಕೆಟ್ ತೊಗೊಂಡಿದ್ದೀನಿ. ಅಟ್ಲೀಸ್ಟ್ ಒಂದೊತ್ತು ಒಗ್ಗರಣೆಗಾದರೂ ಯೂಸ್ ಆಗೋ ಥರ ನಾವು ಉಳಿಸ್ಕೋಬೋದು. ಇಲ್ಲಿ ನಾನಿಲ್ಲಿ ಸ್ಟ್ಯಾಂಡ್ಗೆ ಹಾಕ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದು ಕಿಟಕಿಗೋ ಎಲ್ಲಾದರೂ ಹಾಕ್ಕೋಬೋದು. ಇಲ್ಲ ಮನೇಲಿ ತಟ್ಟೆ ಸ್ಟ್ಯಾಂಡ್ ಇದ್ದರೂ ಕೂಡ ಅದಕ್ಕೆ ಕ್ಲಿಪ್ ಹಾಕಿಟ್ಬಿಟ್ಟು ನೋಡಿ ಈ ಥರ ಕೆಳಗಡೆ ಒಂದು ಬೌಲ್ ಇಟ್ಟರೆ ಸಾಕು. ನಿಮ್ಮ ಪಾಡಿಗೆ ನೀವು ಇಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿಕೊಂಡ್ರೆ, ನಿಮ್ಗೆ ತೋರಿಸ್ಬೇಕಂತ ಅದ್ರಲ್ಲಿ ನಾನು ಆಯಿಲ್ ಉಳಿಸಿಲ್ಲ, ಖಂಡಿತವಾಗ್ಲೂ ಇಲ್ಲ. ಅದರಲ್ಲಿ ಇದ್ದಿದ್ದ ಆಯಿಲ್ ಮೂರು ಪಾಕೆಟಲ್ಲಿ ಇದ್ದಿದ್ದಂಥ ಆಯಿಲ್ ನೋಡಿ ಒಂದೊತ್ತು ಒಗ್ಗರಣೆಗಾದರೂ ಆಗತ್ತೆ. ಇವಾಗಿರೋ ರೇಟ್ಗಳಲ್ಲಿ ಯಾವುದನ್ನು ವೇಸ್ಟ್ ಮಾಡೋಕ್ಕಾಗಲ್ಲ. ಸೊ ನೋಡಿ ಆರಾಮ್ಸೆ ನೀವು ಕ್ಲಿಪ್ಪನ್ನ ಆ ಥರ ತಗ್ಲಾಕ್ಬಿಟ್ಟು ಬಿಟ್ಟರೆ ಸಾಕು, ಆಯಿಲೆಲ್ಲ ನೀಟಾಗಿ ಒಂದು ಬೌಲ್ಗೆ ಸೋರತ್ತೆ. ಸೊ ಆವಾಗ ಒಂದು ಡ್ರಾಪ್ ಕೂಡ ಆಯಿಲು ನಿಮಗೆ ವೇಸ್ಟ್ ಆಗಲ್ಲ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ಮಕ್ಕಳು ತರಲೆ ಮಕ್ಕಳು ಮನೇಲಿದ್ದಾರೆ ಅಂದರೆ ಏನೋ ಒಂದು ಕೆಲಸ ಮಾಡೇ ಮಾಡಿರ್ತಾರೆ. ಇರೋ ಕೆಲಸದಲ್ಲಿ ಇವರು ಒಂದು ಎಕ್ಸ್ಟ್ರಾ ಕೆಲಸ ಕೊಡ್ತಾರೆ ನಮಗೆ. ನನ್ನ ಮಗ ಪೆನ್ ಎತ್ಕೊಂಡು ಇಂಕೆಲ್ಲ ಸೋರಿಸ್ಕೊಂಡು ಅವ್ನಿಗೆ ಸೋರಿಸಿದಲ್ದೆ ನನಗೂ ಬಂದು ಹಚ್ಚಿದ್ದಾನೆ ನೋಡಿ ಹೆಂಗಾಗಿದೆ ಅಂತ. ಸುಮ್ಮನೆ ಇರಲ್ಲ, ಅಲ್ಲೂ ತರಲೆ ಮಾಡ್ತಾನೆ ನೋಡಿ. ಸೊ ನಾರ್ಮಲಾಗಿ ಸೋಪೆಲ್ಲ ಹಾಕಿದ್ರೆ ಅದು ಜಾಸ್ತಿ ಫೋರ್ಸಾಗಿ ಉಜ್ಜಬೇಕು. ಸೊ ನಾನು ಕೊಡೋ ಟಿಪ್ಪು ನೀವು ಟ್ರೈ ಮಾಡಿದ್ರೆ ಸೂಪರಾಗಿ ವರ್ಕ್ ಆಗುತ್ತೆ. ಟೂತ್ ಪೇಸ್ಟ್ ಇರುತ್ತಲ್ಲ, ಹಲ್ಲುಜ್ಜೋ ಟೂತ್ ಪೇಸ್ಟು, ಸೊ ಅದಕ್ಕೆ ಸ್ವಲ್ಪ ಹಾಕ್ಕೋಬೇಕು. ಸೊ ಅದಕ್ಕೆ ಕೂಡ ಅಂಟ್ಕೊಂಡ್ಬಿಡ್ತು. ಸ್ವಲ್ಪ ಟೂತ್ ಪೇಸ್ಟ್ ಹಾಕಿ ಉಜ್ಜೋದ್ರಿಂದ ನೀವೇನು ಫೋರ್ಸಾಗಿ ಉಜ್ಜೋ ಅವಶ್ಯಕತೆ ಏನಿಲ್ಲ, ಸುಮ್ಮನೆ ಹಂಗೆ ಹಾಕಿ ಉಜ್ಜಿಬಿಟ್ರೆ ಈಸಿಯಾಗಿ ರಿಮೂವ್ ಆಗುತ್ತೆ, ಸಖತ್ತಾಗಿ ವರ್ಕ್ ಆಗುತ್ತೆ ಈ ಟಿಪ್ಪು. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನಿಮ್ಮ ಮಕ್ಕಳೇನಾದರೂ ಈ ಥರ ಸ್ಕೂಲ್ಗೆ ಹೋಗೋ ಮಕ್ಕಳು, ಮನೇಲಿರೋ ತರಲೆ ಮಕ್ಕಳು ಈ ಥರ ಕೆಲಸ ಮಾಡಿದ್ರಂದರೆ ನೀವು ಸ್ವಲ್ಪ ಟೂತ್ ಪೇಸ್ಟ್ ಹಾಕಿ ಉಜ್ಜಿದ್ರೆ ಅಂತೂ ಈಸಿಯಾಗಿ ರಿಮೂವ್ ಆಗುತ್ತೆ, ಸ್ಕಿನ್ ಕೂಡ ಏನು ಡ್ಯಾಮೇಜ್ ಆಗಲ್ಲ. ನೆಕ್ಸ್ಟ್ ಟಿಪ್, ಬಾಡಿ ಸ್ಪ್ರೇ ಎಲ್ಲರೂ ಯೂಸ್ ಮಾಡಲ್ಲ, ಕೆಲವರು ಯೂಸ್ ಮಾಡೋರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಏನಪ್ಪ ಅಂದರೆ ಲಾಂಗ್ ಲಾಸ್ಟಿಂಗ್, ಅಂದರೆ ತುಂಬ ಹೊತ್ತು ಇರಬೇಕು ನೀವು ಹಾಕೋ ಪರ್ಫ್ಯೂಮ್ ಅಂತ ಹೇಳಿದ್ರೆ. ನೀವು ಎಲ್ಲೆಲ್ಲಿ ಪರ್ಫ್ಯೂಮ್ ಹಾಕೋತೀವೋ ಆ ಜಾಗದಲ್ಲೆಲ್ಲ ಸ್ವಲ್ಪ ವ್ಯಾಸ್ಲಿನ್ ಹಚ್ಕೋಬೇಕು. ನಾನಿಲ್ಲಿ ಕೈ ಮೇಲೆ ಸುಮ್ಮನೆ ತೋರಿಸ್ತಾ ಇದ್ದೀನಿ. ನೀವು ಹಚ್ಚೋ ಜಾಗದಲ್ಲೆಲ್ಲ ಲೈಟಾಗಿ ವ್ಯಾಸ್ಲಿನ್ ಹಾಕಿ ಉಜ್ಜಿಬಿಟ್ಟು ನಂತರ ನೀವು ಸ್ಪ್ರೇ ಮಾಡೋದ್ರಿಂದ ತುಂಬ ಹೊತ್ತು ಆ ಸ್ಮೆಲ್ಲು, ಆ ಫ್ರ್ಯಾಗ್ರೆನ್ಸ್ ಏನಿರುತ್ತೋ ಹಾಗೆ ಇರುತ್ತೆ. ಟ್ರೈ ಮಾಡಿ ನೋಡಿ, ಸೂಪರಾಗಿ ಸಖತ್ತಾಗಿ ವರ್ಕ್ ಆಗತ್ತೆ. ಚಳಿಗಾಲ ಬಂತು, ಸ್ವೆಟ್ರ್ಸ್ ಎಲ್ಲ ಇರುತ್ತೆ. ವಾಶ್ ಮಾಡಿದಾಗ ಒಂದು ಎರಡು ಮೂರು ಸ್ವೆಟರ್ಸ್ ಎಲ್ಲ ಇರುತ್ತೆ. ಸ್ವೆಟ್ರ್ ಅಂದಮೇಲೆ ಫೋಲ್ಡ್ ಮಾಡೋದಕ್ಕೆ ಕಷ್ಟ, ಯಾಕಂದರೆ ಅದು ದಪ್ಪ ಕ್ಲಾತ್ ಆಗಿರೋದ್ರಿಂದ ಫೋಲ್ಡ್ ಮಾಡಿದ್ರೆ ಹೆಂಗೆಂಗೋ ಆಗುತ್ತೆ. ಸೊ ನಾನು ಕೊಡೋ ಟಿಪ್ಸ್ ನೀವು ಟ್ರೈ ಮಾಡಿ ನೋಡಿ. ಮೊದಲಿಗೆ ಕೆಳಭಾಗದಿಂದ ಈ ಥರ ಕೆಳಕ್ಕೆ ಮೇಲಕ್ಕೆ ಫೋಲ್ಡ್ ಮಾಡ್ಕೋಬೇಕು ನೋಡಿ. ಈ ಥರ ಒಂದು ಕಾಲು ಭಾಗದಷ್ಟು ಫೋಲ್ಡ್ ಮಾಡ್ಕೊಳ್ಳಿ ನೀಟಾಗಿ. ಒಂದು ಸರಿ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ನಾನು ನಿಧಾನವಾಗಿ ತೋರಿಸ್ತಾ ಇದ್ದೀನಿ, ಇದೇನು ಕಷ್ಟ ಇಲ್ಲ, ಈಸಿ ಮೆಥಡ್. ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದಾದಮೇಲೆ ಆ ಕಡೆ ಸ್ಲೀವ್, ಎಡಗಡೆ ಸ್ಲೀವ್ ಬಲಗಡೆಗೆ, ಬಲಗಡೆ ಇರುವಂಥ ಸ್ಲೀವು ಎಡಗಡೆಗೆ ಫೋಲ್ಡ್ ಮಾಡ್ಕೋಬೇಕು.
ಆಯಿತಾ? ಇಷ್ಟ ಆದಮೇಲೆ ನೆಕ್ಸ್ಟು ಮತ್ತೆ ಫೋಲ್ಡಿಂಗ್, ಬಲಗಡೆಯಿಂದ ಎಡಗಡೆಗೆ, ಎಡಗಡೆಯಿಂದ ಬಲಗಡೆಗೆ ಫೋಲ್ಡ್ ಮಾಡಬೇಕು. ನಂತರ ಕೆಳಗಡೆಯಿಂದ ಮೇಲ್ಗಡೆಗೆ ಒಂದು ಫೋಲ್ಡ್ ಮಾಡ್ಕೊಳ್ಳಿ. ನಂತರ ಅಲ್ಲಿ ಒಂದು ನೋಡಿ ಆ ಥರ ಆದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದೇ ಫೋಲ್ಡ್ ಮಾಡ್ಕೊಳ್ಳಿ. ನೆಕ್ಸ್ಟು ನಂತರ ನಿಮ್ಮ ಕಡೆಗೆ ಇದನ್ನು ತಿರುಗಿಸ್ಕೊಂಡು ಅಲ್ಲಿ ನೋಡಿ, ಅಲ್ಲಿ ಫೋಲ್ಡ್ ಮಾಡಿದ್ವಲ್ಲ ಅದನ್ನು ತೆಗೆದು ನೋಡಿ ಈ ಥರ ಒಳಗಡೆಗೆ ಸೇರಿಸ್ಕೋಬೇಕು ಅಷ್ಟೇ. ತುಂಬ ಈಸಿ. ನೀವು ಒಂದೆರಡು ಸಲ ನೀವು ಪ್ರಾಕ್ಟೀಸ್ ಮಾಡಿಬಿಟ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಎಲ್ಲಾದರೂ ಟ್ರಾವೆಲ್ ಮಾಡಬೇಕಂದ್ರೆ ನಿಮಗೆ ಇದೆಲ್ಲ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಮತ್ತು ಒಂದು ಪಿಲ್ಲೋ ಥರ ಕೂಡ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಸೂಪರಾಗಿ ಕೆಲಸ ಮಾಡೋದು. ನೆಕ್ಸ್ಟ್ ಟೈಮ್ ನಿಮ್ಮ ಸ್ವೆಟರ್ನ ಈ ಥರ ಫೋಲ್ಡ್ ಮಾಡಿ. ನೆಕ್ಸ್ಟ್ ಟಿಪ್ ನೋಡೋಣ. Next tip cello tape. Cello tape use ಮಾಡಿದ್ಮೇಲೆ ಅದು ಎಲ್ಲೂ ಓಪನ್ ಮಾಡೋದು ಗೊತ್ತಿಲ್ದಿರ ಅದು ಸ್ಟ್ರಕ್ ಆಗಿಬಿಡುತ್ತೆ, ಹುಡುಕಿ ಹುಡುಕಿ ಸಾಕಾಗತ್ತೆ. ಈ ಟಿಪ್ ನಾನು ಟ್ರೈ ಮಾಡಿ ನೋಡಿ. ಪೆನ್ಸಿಲ್ ತೊಗೊಂಡು ಈ ಥರ ಗೀಚ್ಕೊಂಡೋಗಿ, ಅಡ್ಡಡ್ಡವಾಗಿ ಗೀಚಬೇಕು, ಈ ಥರ ಆಪೋಸಿಟಾಗಿ ಗೀಚ್ಕೊಂಡು ಹೋದರೆ ನಿಮಗೆ ಗೊತ್ತಾಗತ್ತೆ ಅದು ಮಾರ್ಕು ಎಲ್ಲಿ ಓಪನ್ ಇರುತ್ತೆ, ಅಂದರೆ ಎಲ್ಲಿ ಓಪನ್ ಮಾಡಬೇಕು ಅಲ್ಲಿ ಮಾತ್ರನೇ ಅದು ಮಾರ್ಕ್ ಕಾಣುತ್ತೆ. ಬೇರೆ ಕಡೆ ನೀವು ಗೀಚ್ ನೋಡಿ, ಅದು ನೋಡಿ ಮಾರ್ಕ್ ಬೀಳಲ್ಲ. ಎಲ್ಲಿ ಓಪನ್ ಇರುತ್ತೋ ಅಲ್ಲೇ ಅದು ಮಾರ್ಕ್ ಬೀಳುತ್ತೆ. ಸೂಪರಾಗಿ ಎಕ್ಸ್ ಎಕ್ಸಲೆಂಟಾಗಿ ಇದು ವರ್ಕ್ ಆಗತ್ತೆ. ಇದಂತೂ ನಾನು ನನಗೆ ಜಾಸ್ತಿ ಸೆಲೋ ಟೇಪ್ ಯೂಸ್ ಮಾಡ್ತಾ ಇರ್ತೇನೆ. ಆ ಟೈಮಲ್ಲಿ ನನಗೆ ಹುಡುಕಿ ಹುಡುಕಿ ಒಂದೊಂದು ಸಲ ಬಿಸಾಕ್ಬಿಟ್ಟು ಬೇರೆದೇ ಹೋಗಿ ಇಸ್ಕೊಂಬರ್ತೀನಿ, ಅಷ್ಟು ಕೋಪ ಬಂದುಬಿಡತ್ತೆ. ಇದು ಈ ಟ್ರಿಕ್ ನನಗೆ ಗೊತ್ತಾದ ಮೇಲೆ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಥರ ಸೆಲೋ ಟೇಪ್ ಏನಾದರೂ ನಿಮಗೆ ಸಿಗಲಿಲ್ಲ ಅಂದರೆ ಮತ್ತು ಸೆನ್ಸ್ ಆಗುತ್ತೆ ಅದು. ನಾವು ಉಜ್ ಉಜ್ತಾ ಇರುವಾಗ ಅದು ಎಲ್ಲೂ ಓಪನ್ ಇರುತ್ತೋ ಅಲ್ಲಿ ಸ್ಟ್ರಕ್ ಆದಂಗೆ ಆಗತ್ತೆ. ಅದು ಅದು ಕೂಡ ನಿಮಗೆ ಸೆನ್ಸ್ ಆಗುತ್ತೆ. ಜೊತೆಗೆ ಆ ಮಾರ್ಕ್ ಕೂಡ ಬೀಳುತ್ತೆ, ಪೆನ್ಸಿಲ್ ಮಾರ್ಕು. ಆವಾಗ ಈಸಿಯಾಗಿ ನೀವು ರಿಮೂವ್ ಮಾಡ್ಬೋದು. ಸೊ ಸೂಪರಾಗಿ ವರ್ಕ್ ಆಗುತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸು. ಇವತ್ತಿನ ಟಿಪ್ಸ್ ಇಷ್ಟ ಆಗಿರುತ್ತೆ, ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ಇಷ್ಟ ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ಕನ್ನು ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.